ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ KAS prelims exam ಅನ್ನ ಪಾಸಾಗಿ ಮೇನ್ಸ್ ಎಕ್ಸಾಮ್ಗೆ ಆಯ್ಕೆಯಾಗಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ಅಭಿನಂದನೆಗಳು. ಅದಕ್ಕೆ ಸಂಬಂಧಪಟ್ಟಂತೆ KAS mains ಎಕ್ಸಾಮ್ಗೆ ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ ದಿನಾಂಕ 13/3/2025 ನಿಮಗೆ ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟರೊಳಗೆ ನೀವು ಮೇನ್ಸ್ ಎಕ್ಸಾಮ್ ಬರೆಯೋದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾಗಿರುತ್ತೆ. ಹಾಗಾಗಿ ಅಪ್ಲಿಕೇಶನ್ ಅನ್ನ ಎಲ್ಲಾರು ಹಾಕಿದಿರಿ ಅಂತ ಅನ್ಕೊಂತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಮೇನ್ಸ್ ಎಕ್ಸಾಮ್ ಪೇಪರ್ ಪ್ಯಾಟರ್ನ್ ಹೇಗಿರುತ್ತೆ, ಎಷ್ಟು ಮಾರ್ಕ್ಸ್ಗೆ ನೀವು ಎಕ್ಸಾಮ್ ಅನ್ನ ಬರೀಬೇಕು, ಯಾವ್ಯಾವ ಎಕ್ಸಾಮ್ ಅನ್ನ ಬರೀಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೊದಲನೇ ಹಳೆ ಪೇಪರ್ ಪ್ಯಾಟರ್ನ್ ಅನ್ನ ನೋಡೋದಾದ್ರೆ ನಿಮ್ಗೆ ಒಟ್ಟು 1950 ಮಾರ್ಕ್ಸ್ಗೆ ನೀವು KAS mains exam ಅನ್ನ ಬರಿಬೇಕಾಗಿತ್ತು. ಆದ್ರೆ ಈಗ ಕೆಲವೊಂದಿಷ್ಟು ಪೇಪರ್ ಅನ್ನ ತೆಗೆದಾಕಿ ಕೆಲವೊಂದಿಷ್ಟು ಮಾರ್ಕ್ಸ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ. ಹಾಗಾದ್ರೆ ನೀವು ಎಷ್ಟು ಮಾರ್ಕ್ಸ್ಗೆ ಎಕ್ಸಾಮ್ ಅನ್ನ ಬರೀಬೇಕು, ಯಾವ್ಯಾವ ಪೇಪರ್ ಅನ್ನ ತೆಗೆದು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಮುಖ್ಯ ಪರೀಕ್ಷೆಯ ವಿವರಗಳು ಈ ಕೆಳಗಿನಂತಿವೆ ಅಂತ ನಿಮ್ಗೆ ನೀಡಲಾಗಿದೆ. ಇಲ್ಲಿ ಲಿಖಿತ ಪರೀಕ್ಷೆ ರಿಟರ್ನ್ ಎಕ್ಸಾಮಿನೇಷನ್ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವ್ಯಾವ ಪೇಪರ್ ಬರೀಬೇಕಂತಂದ್ರೆ, ಮೊದಲನೇದಾಗಿ ನಿಮ್ಗೆ ಕ್ವಾಲಿಫೈಯಿಂಗ್ ಪೇಪರ್ಸ್ ಇರ್ತವೆ, ಅಂದ್ರೆ ಅರ್ಹತಾದಾಯಕ ಪತ್ರಿಕೆಗಳಂತ ಕನ್ನಡ ಮತ್ತು ಇಂಗ್ಲಿಷ್. ಕನ್ನಡ ಲ್ಯಾಂಗ್ವೇಜ್ ಇದ್ದವರಿಗೆ ಕನ್ನಡ ಇರುತ್ತೆ, ಮತ್ತೆ ಬೇರೆ ಬೇರೆ ಲ್ಯಾಂಗ್ವೇಜ್ ಆಯ್ಕೆ ಮಾಡ್ಕೊಂಡವರಿಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಬಂದಿರುತ್ತೆ. ಅದರಲ್ಲಿ ಒಂದೊಂದು ಪೇಪರ್ 150 ಮಾರ್ಕ್ಸ್ಗೆ ನಿಮ್ಗೆ ಈ ಕ್ವಾಲಿಫೈಯಿಂಗ್ ಪೇಪರ್ಸ್ ಇರ್ತವೆ. ನಿಮ್ಗೆ 2 ಗಂಟೆಗಳಲ್ಲಿ ಈ ಒಂದು ಪೇಪರ್ ಅನ್ನ ಬರೀಬೇಕಾಗುತ್ತೆ. ಇಲ್ಲಿ ನೀವು 35% ಮಾರ್ಕ್ಸ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ. ಅಂದ್ರೆ ನೀವು 150 ಮಾರ್ಕ್ಸಿಗೆ 52.5 ಮಾರ್ಕ್ಸ್ ಅನ್ನ ತಗೊಂಡ್ರೆ ನೀವು ಈ ಒಂದು ಪೇಪರ್ಗಳನ್ನ ಪಾಸ್ ಆಗ್ತೀರಾ. ಆಗ ಮಾತ್ರ ನಿಮ್ಗೆ ಮಿಕ್ಕಿಳಿದಂತಹ ಕಂಪಲ್ಸರಿ ಪೇಪರ್ಸ್ ಅನ್ನ ಬರೆಯೋದಕ್ಕೆ ಅವಕಾಶವನ್ನ ನೀಡಲಾಗುತ್ತೆ. ಹಾಗಾಗಿ ಇವುಗಳನ್ನ ಪಾಸ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದ್ ವೇಳೆ ಇದರಲ್ಲಿ ನೀವೇನಾದ್ರೂ ಫೇಲ್ ಆದ್ರೆ ನಿಮ್ಗೆ ಮುಂದಿನ ಪೇಪರ್ ಬರೆಯೋದಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲಿ ಕಂಪಲ್ಸರಿ ಪೇಪರ್ಸ್ ಗಳನ್ನ ನೋಡೋದಾದ್ರೆ ನಿಮ್ಗೆ ಒಟ್ಟು 5 ಪೇಪರ್ ಇರ್ತವೆ. ಮೊದಲನೆಯದಾಗಿ ಪ್ರಬಂಧ ಇರುತ್ತೆ, ಎಸ್ಸೆ ಅಂತ ಕರಿತೀವಿ. ನೀವು ಒಟ್ಟು 250 ಮಾರ್ಕ್ಸ್ಗೆ 3 ಗಂಟೆಗಳಲ್ಲಿ ಈ ಒಂದು ಪೇಪರ್ ಅನ್ನ ಬರೀಬೇಕಾಗಿರುತ್ತೆ. ಇಲ್ಲಿ 2 ಕ್ವಶನ್ ಅನ್ನ ನಿಮ್ಗೆ ಕೊಟ್ಟಿರ್ತಾರೆ. ಒಂದು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ವಿಷಯಗಳಿಗೆ ಸಂಬಂಧಿಸಿದಂತಹ ಒಂದು ಟಾಪಿಕ್ ಮೇಲೆ ನಿಮ್ಗೆ ಪ್ರಬಂಧ ಬರೆಯೋದಿರುತ್ತೆ. ಇನ್ನೊಂದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಯಾವುದಾದ್ರೂ ವಿಷಯದ ಬಗ್ಗೆ ನಿಮ್ಗೆ 125 ಮಾರ್ಕ್ಸ್ಗೆ ಎಕ್ಸಾಮ್ ಅನ್ನ ಬರೀಬೇಕಾಗಿರುತ್ತೆ. ಹಾಗೆ ಪತ್ರಿಕೆ 2 ಮತ್ತೆ 3, 4, 5 ಎಲ್ಲವೂ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೇಪರ್ಸ್ ಆಗಿರ್ತವೆ. ಇವು ಒಟ್ಟು 3 ಸೆಕ್ಷನ್ ಅಲ್ಲಿ ಒಂದೊಂದು ಪೇಪರ್ ನಿಮ್ಗೆ 3 ಸೆಕ್ಷನ್ ಅಲ್ಲಿ 3 ಸಬ್ಜೆಕ್ಟ್ ಮೇಲೆ ಕ್ವಶನ್ ಗಳನ್ನ ಕೇಳಲಾಗುತ್ತೆ. 250 ಮಾರ್ಕ್ಸ್ಗೆ ನೀವು 3 ಸೆಕ್ಷನ್ ಅಲ್ಲಿ ಎಕ್ಸಾಮ್ ಬರೀಬೇಕಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಪ್ಯಾಟರ್ನ್ ಏನಿದೆ, ಆ ಒಂದು ಸಿಲೆಬಸ್ ಏನಿದೆ, ಈ ಜನರಲ್ ಪೇಪರ್ಸ್ಗೆ, ಜನರಲ್ ಸ್ಟಡೀಸ್ ಪೇಪರ್ಸ್ ಗಳಿಗೆ ಸಿಲೆಬಸ್ ಏನಿದೆ ಅನ್ನೋದನ್ನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ಕಂಪಲ್ಸರಿ ಪೇಪರ್ ಸೆಕ್ಷನ್ ಏನಿದೆ ಅದರಲ್ಲಿ ನೀವು ಒಟ್ಟು 5 ಪೇಪರ್ಗಳನ್ನ ಬರೀಬೇಕಾಗಿರುತ್ತೆ. ಮೊದಲನೇ ಪೇಪರ್ ಎಸ್ಸೇ ಇರುತ್ತೆ. ಹಾಗೆ ಮಿಕ್ಕುಳಿದಂತಹ 4 ಪೇಪರ್ಗಳು ನಿಮ್ಗೆ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೇಪರ್ಸ್ಗಳಾಗಿರ್ತವೆ. ಆಮೇಲೆ ಒಟ್ಟು ಲಿಖಿತ ಪರೀಕ್ಷೆಯ ಒಟ್ಟು ಅಂಕಗಳು ನೋಡಿ ಇಲ್ಲಿ 1250 ಇದೆ. ಮೊದಲೆಲ್ಲ ಜಾಸ್ತಿ ಇರ್ತಿತ್ತು, ಅಂದ್ರೆ ಇನ್ನೂ 2 ಹಳೆ ಪ್ಯಾಟರ್ನ್ ಪ್ರಕಾರ ಇನ್ನೂ 2 ಪೇಪರ್ ಇದ್ವು, ಅಂದ್ರೆ ಆಪ್ಷನಲ್ ಪೇಪರ್ಸ್ ಅಂತ ಇದ್ವು. ಅವು ನಿಮ್ಗೆ 250 ಮಾರ್ಕ್ಸ್ ಗಳಿಗೆ ಒಂದೊಂದು ಆಪ್ಷನಲ್ಸ್ ಪೇಪರ್ ಅನ್ನ ನೀಡಲಾಗ್ತಿತ್ತು. ಆದ್ರೆ ಈಗ ಹೊಸ ಪ್ಯಾಟರ್ನ್ಗೆ ಅಭ್ಯರ್ಥಿಗಳಿಗೆ ಈಸಿ ಆಗ್ಲಿ, ಸ್ಟ್ರೆಸ್ ಬೇಡ ಅಂತೇಳಿ ಆ ಒಂದು ಪೇಪರ್ಸ್ ಗಳನ್ನ ನಿಮ್ಗೆ ತೆಗೆದು ಹಾಕಲಾಗಿದೆ. ಹಾಗೆ ಇಲ್ಲಿ ಇವೆಲ್ಲ ಪಾಸ್ ಆದ ನಂತರ ನಿಮ್ಗೆ ಕೊನೆಯದಾಗಿ ಬರೋದೇ ಪರ್ಸನಾಲಿಟಿ ಟೆಸ್ಟ್, ಅಂದ್ರೆ ಇಂಟರ್ವ್ಯೂ ಅಂತ ಏನು ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಹಳೆ ಪ್ಯಾಟರ್ನ್ ಪ್ರಕಾರ ನಿಮ್ಗೆ ಮೊದಲು 200 ಮಾರ್ಕ್ಸ್ಗೆ ಒಂದು ಇಂಟರ್ವ್ಯೂ ಅನ್ನ ಪರ್ಸನಾಲಿಟಿ ಟೆಸ್ಟ್ ಅನ್ನ ನಡೆಸಲಾಗ್ತಾ ಇತ್ತು. ಆದ್ರೆ ಈಗ 175 ಮಾರ್ಕ್ಸ್ ಗಳನ್ನ ಕಡಿತಗೊಳಿಸಿ ಈಗ ಕೇವಲ 25 ಮಾರ್ಕ್ಸ್ಗೆ ಮಾತ್ರ ನಿಮ್ಗೆ ಈ ಒಂದು ಪರ್ಸನಾಲಿಟಿ ಟೆಸ್ಟ್ ಅನ್ನ ನಡೆಸಲಾಗುತ್ತೆ. ಹಾಗಾಗಿ ಈ ಒಂದು ವ್ಯಕ್ತಿತ್ವದ ಪರೀಕ್ಷೆ ಏನಿರುತ್ತೆ ನೀವು 25 ಮಾರ್ಕ್ಸ್ಗೆ ಮಾತ್ರ ಕಂಡಕ್ಟ್ ಮಾಡ್ಬೇಕಾಗಿರುತ್ತೆ. ಟೋಟಲ್ ಆಗಿ ನಿಮ್ಗೆ 1275 ಮಾರ್ಕ್ಸ್ಗೆ ಈ ಒಂದು KAS mains exam ನಿಮ್ಗೆ ನಡೆಸಲಾಗುತ್ತೆ. ಹಳೆ ಪ್ಯಾಟರ್ನ್ ಪ್ರಕಾರ ನಿಮ್ಗೆ ಒಟ್ಟು 1950 ಮಾರ್ಕ್ಸ್ಗಳನ್ನ ಮೊದಲು ಬರಿಬೇಕಾಗ್ತಿತ್ತು. ಆದ್ರೆ ಈಗ ಹೊಸ ಪ್ಯಾಟರ್ನ್ ಪ್ರಕಾರ 1275 ಮಾರ್ಕ್ಸ್ಗೆ ನಿಮ್ಮ KAS mains exam paper pattern ಏನಿದೆ ಅದು ನಡೆಸಲಾಗುತ್ತೆ. ಇದಿಷ್ಟು ಸ್ನೇಹಿತರೆ KAS mains ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಆ ಒಂದು ಎಕ್ಸಾಮ್ ಪೇಪರ್ ಪ್ಯಾಟರ್ನ್ನ ಒಂದು ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.